ಪುಟ್ಟಿ, ಅದ್ಯಾಕೆ ನೀನು ಇಷ್ಟು ದಿನ ಆದರೂ ಕತೆ ಕೇಳೋಕ್ಕೆ ಬರಲೇ ಇಲ್ಲ?
ಪೊನ್ನಜ್ಜಿ, ನಾನು ನಮ್ಮನೆಯವರು ಪ್ರಯಾಗದಲ್ಲಿ ನಡೆಯೋ ಮಹಾ ಕುಂಭಮೇಳಕ್ಕೆ ಹೋಗಿದ್ವಿ.
ಓಹೋ, ಹೌದಾ? ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರಾ ನೀವು?
ಹಾ, ಮಾಡಿದ್ವಿ ಪೊನ್ನಜ್ಜಿ. ನಿಮಗ್ ಗೊತ್ತಾ, ಮೊದ್ಲು
ಯಾರೋ ಸಾಧುಗಳು ಮೊದಲು ಅದರಲ್ಲಿ ಸ್ನಾನ ಮಾಡಿದ್ರು, ಆಮೇಲೆ ನಾವೆಲ್ಲ ಮಾಡ್ಬೋದಂತೆ. ಒಂಥರ ವಿಚಿತ್ರವಾಗಿದ್ರು ಅವರೆಲ್ಲ. ಅವರನ್ನು ನೋಡಿದ್ರೆ ಹೆದರಿಕೆನೇ ಆಗ್ತಿತ್ತು. ಕೆಲವರಂತೂ ಬಟ್ಟೆನೇ ಹಾಕೊಂಡಿರ್ಲಿಲ್ಲ.
ಓ, ಅವರಾ? ಅವರನ್ನು ನಾಗಾ ಸಾಧುಗಳು ಅಂತ ಕರೀತಾರೆ ಮಕ್ಕಳೇ. ಅವರು ಅಂತಿಂಥವರಲ್ಲ. ಬನ್ನಿ, ಇವತ್ತು ನಾನು ಆ ನಾಗಾ ಸಾಧುಗಳ ಬಗ್ಗೆ ಹೇಳ್ತೀನಿ. ನಾಗಾ ಸಾಧುಗಳು ಅಂದರೆ ಎಲ್ಲರಿಗೂ ಒಂದು ರೀತಿಯ ನಿಗೂಢತೆ. ಅವ್ರು ಯಾರು, ಏನು ಮಾಡ್ತಾರೆ, ಯಾಕಾಗಿ ಅವರ ವಿಚಿತ್ರ ವೇಷಭೂಷಣ ಎಂಬಿತ್ಯಾದಿ ಪ್ರಶ್ನೆಗಳು ನಮ್ಮನ್ನು ಕಾಡುತ್ತೆ. ವಿಭೂತಿಯಿಂದ ಲೇಪಿತವಾದಂತಹ ದೇಹ, ಆಧ್ಯಾತ್ಮವನ್ನು ಹೊರಸೂಸುವ ತೀಕ್ಷ್ಣ ಕಣ್ಣು, ಲಲಾಟ ಅಂದರೆ ಹಣೆಯಲ್ಲಿ ರಾರಾಜಿಸುತ್ತಿರುವ ತ್ರಿಪುಂಡ, ಜಡೆಗಟ್ಟಿದ ಕೂದಲನ್ನು ಮುಡಿಗಟ್ಟಿದ ಜಟೆ, ಕೊರಳಲ್ಲಿ ರುದ್ರಾಕ್ಷಿ ಮಾಲೆ, ಕೈಯಲ್ಲಿ ತ್ರಿಶೂಲ, ಖಡ್ಗ, ಬರ್ಚಿ, ಡಮರುಗ, ಬಾಯಲ್ಲಿ ಹರ ಹರ ಮಹಾದೇವ್ ಎಂಬ ಜಯಘೋಷ. ನೋಡುವವರಿಗೆ ಭಯ ಮಿಶ್ರಿತ ಗೌರವ ಉಂಟು ಮಾಡುವ ವ್ಯಕ್ತಿತ್ವ ನಾಗಾಸಾಧುಗಳದ್ದು. ಯಾವಾಗಲೆಲ್ಲ ಸನಾತನ ಧರ್ಮಕ್ಕೆ ಸಂಕಟ ಬಂದಿದೆಯೋ ಮತ್ತು ಬೇರೆಲ್ಲ ಮಾರ್ಗಗಳು ಸೋತು ಹೋಗಿದ್ವೋ ಆಗೆಲ್ಲ ನಾಗಾ ಸಾಧುಗಳು ಧುಮ್ಮಿಕ್ಕಿ ಯುದ್ಧ ಮಾಡಿ ಧರ್ಮ ರಕ್ಷಕರಾಗಿದ್ದಾರೆ. ಯಾವಾಗಲೆಲ್ಲ ರಾಷ್ಟ್ರಕ್ಕೆ ಸಂಕಟ ಬಂದೊದಗಿತ್ತೋ ಆಗೆಲ್ಲ ಅವರು ಪ್ರಶಿಕ್ಷಿತ ಕಮಾಂಡೋಗಳಂತೆ ಪ್ರತ್ಯಕ್ಷರಾಗಿ ಕಾದಾಡಿ ಜಯಶೀಲರಾಗಿದ್ದಾರೆ. ಸ್ವಾತಂತ್ರ್ಯಕ್ಕಾಗಿ, ಸಂಸ್ಕೃತಿ ಸಭ್ಯತೆಗಳ ರಕ್ಷಣೆಗಾಗಿ, ಧರ್ಮಗಳ ಪುನರುತ್ಥಾನಕ್ಕಾಗಿ ತಮ್ಮನ್ನೇ ಬಲಿ ಕೊಡುವ ಇವರು ಸಾಧುಗಳ ವೇಷದಲ್ಲಿರುವಂತಹ ಯೋಧರಾಗಿದ್ದಾರೆ. ತ್ರಿಶೂಲ, ಭರ್ಚಿ, ಖಡ್ಗ, ದಂಡಗಳು ಇವರ ಆಯುಧಗಳಾಗಿವೆ. ಇವರು ಶಂಖ, ತಂಬೂರಿ ಮುಂತಾದ ಸಂಗೀತ ಸಾಧನಗಳನ್ನು ಹೊಂದಿರುತ್ತಾರೆ. ಅವರು ಎಲ್ಲಿಂದ ಬರ್ತಾರೆ, ಎಲ್ಲಿಗೆ ಹೋಗ್ತಾರೆ ಮತ್ತು ಅವರ ಜೀವನ ಶೈಲಿ ಎಂಥದ್ದು ಅನ್ನೋದು ರಹಸ್ಯವಾಗಿದೆ. ಪ್ರಯಾಗದಲ್ಲಿ ನಡೆಯುವ ಕುಂಭಮೇಳದಲ್ಲಿ ತ್ರಿವೇಣಿ ಸಂಗಮ ಅಂದರೆ ಗಂಗಾ, ಯಮುನಾ, ಸರಸ್ವತಿಯ ಸಂಗಮ. ಅಲ್ಲಿಯ ಪವಿತ್ರ ಸ್ನಾನದ ಪ್ರಥಮ ಹಕ್ಕು ನಾಗಾ ಸಾಧುಗಳದ್ದಾಗಿದೆ. ಅವರ ನಂತರವೇ ಉಳಿದ ಯಾತ್ರಿಗಳು ಸಂಗಮದಲ್ಲಿ ತಮ್ಮ ಪವಿತ್ರ ಸ್ನಾನವನ್ನು ಮಾಡಬಹುದಾಗಿದೆ. ನಾಗಾ ಸಾಧುಗಳನ್ನು ನಾವು ಈ ಕುಂಭಮೇಳದಲ್ಲಿ ಮಾತ್ರ ಕಾಣಬಹುದಾಗಿದೆ.
ಎಲ್ಲಿಂದಲೋ ದುತ್ತಂತ ತಂಡೋಪತಂಡವಾಗಿ ಬಂದು ಪವಿತ್ರ ಸ್ನಾನ ಮುಗೀತಿದ್ದ ಹಾಗೆ ಎಲ್ಲೋ ಅದೃಶ್ಯವಾಗಿಬಿಡ್ತಾರೆ. ಅವರ ವಾಸಸ್ಥಾನ ಹಿಮಾಚಲಯದ ತಪ್ಪಲು, ಗುಹೆಗಳು, ಮಠಗಳು ಆಗಿವೆ. ಕೆಲವರು ದೇಶದ ಸಂಚಾರದಲ್ಲಿರ್ತಾರೆ. ಕಂದ ಮೂಲಗಳು ಇವರ ಆಹಾರವಾಗಿರುತ್ತೆ.
ನೋಡಕ್ ಮಾತ್ರ ಅವರು ವಿಚಿತ್ರವಾಗಿರ್ತಾರೆ.
ಹೌದು, ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರ ಅಂಶಗಳಿಂದ ಅವತರಿಸಿದ ದತ್ತಾತ್ರೇಯನನ್ನು ಇವರು ತಮ್ಮ ಪೂಜಾ ದೇವತೆಯನ್ನಾಗಿಸಿಕೊಂಡಿದ್ದಾರೆ. ಸನ್ಯಾಸಿಗಳ ಪರಂಪರೆಯ ದಶಗಾಮಿ ಸಂಪ್ರದಾಯ ಆದಿ ಶಂಕರಾಚಾರ್ಯರಿಂದ ನಾಲ್ಕು ಮಠಗಳಾಗಿ ಸ್ಥಾಪಿಸಲ್ಪಟ್ಟಿತ್ತು. ಸನಾತನ ಧರ್ಮ ರಕ್ಷಣೆಗೆ ವೇದ ಉಪನಿಷತ್ತುಗಳ ಜ್ಞಾನಾರ್ಜನೆ ಒಂದೇ ಸಾಲದು ಅಂತ ಶಂಕರಾಚಾರ್ಯರು ಮನಗಂಡಿದ್ರು. ಧರ್ಮಕಂಟಕರು ಹಾಗೂ ಇತರ ಆಕ್ರಮಣಕಾರರಿಂದ ಸನಾತನ ಧರ್ಮವನ್ನು ಕಾಪಾಡುವ ಅವಶ್ಯಕತೆ ಇತ್ತು. ಶಾಸ್ತ್ರಗಳ ರಕ್ಷಣೆಗೆ ಶಸ್ತ್ರಗಳ ಬಳಕೆ ಕೂಡ ಧರ್ಮಸಮ್ಮತ ಅಂತ ತಿಳಿದು ಶಂಕರಾಚಾರ್ಯರು ಅಖಾಡಗಳನ್ನು ಸ್ಥಾಪಿಸಿದರು. ಅವರಿಂದ ಸ್ಥಾಪಿತವಾದ ಅಖಾಡಗಳಿಂದ ಇಂದು ಅನೇಕ ಭಿನ್ನ ಭಿನ್ನ ಅಖಾಡಗಳು ಹುಟ್ಟುಕೊಂಡಿವೆ. ಜೂನಾ ಅಖಾಡ, ಅಟಲ್ ಅಖಾಡ, ಆವಾಹನ ಅಖಾಡ, ನಿರಂಜನಿ ಅಖಾಡ, ಪಂಚಗ್ರೀವ ಅಖಾಡ, ಮಹಾನಿರ್ವಾಣಿ ಅಖಾಡ, ಆನಂದ ಅಖಾಡ, ನಿರ್ಮೋಹಿ ಅಖಾಡ, ನಿರ್ವಾಣಿ ಅಖಾಡ, ಮಹಾ ಉದಾಸೀನ ಅಖಾಡ, ಉದಾಸೀನ ಅಖಾಡ, ಹೀಗೆ ಹತ್ತು ಹಲವು ಅಖಾಡಗಳು. ಇಲ್ಲಿ ಮೂಲತಃ ಇವರಿಗೆ ಶಸ್ತ್ರ ತರಬೇತಿಯನ್ನು ನೀಡಲಾಗುತ್ತೆ. ಕುಂಭಮೇಳದಲ್ಲಿ ಎಲ್ಲ ಅಖಾಡಗಳು ತಮ್ಮ ಗುರುಗಳ ಜೊತೆಗೆ ಬಂದು ಸೇರಿ ದೊಡ್ಡ ಮೆರವಣಿಗೆಯನ್ನೇ ಹೊರಡ್ತಾರೆ. ತಮ್ಮ ತಮ್ಮ ಶಸ್ತ್ರವಿದ್ಯೆಯ ನೈಪುಣ್ಯತೆಯ ಪ್ರದರ್ಶನವನ್ನು ಮಾಡ್ತಾರೆ. ನಂತರ ಪವಿತ್ರ ಸ್ನಾನದ ಬಳಿಕ ಮಾಯವಾಗಿಬಿಡ್ತಾರೆ. ಅವರು ಹೆಚ್ಚಾಗಿ ಜನಸಾಮಾನ್ಯರಿಂದ ದೂರವಾಗಿ ಪ್ರತ್ಯೇಕವಾಗಿ ವಾಸಿಸ್ತಾರೆ. ನಾಗಾ ಸಾಧುಗಳಾಗಲು ಅವರು ಅತ್ಯಂತ ಕಠಿಣ ಪ್ರಕ್ರಿಯೆಗಳಿಗೆ ಒಳಗಾಗಬೇಕಾಗತ್ತೆ. ಮೊದಲಿಗೆ ಆರರಿಂದ ಹನ್ನೆರಡು ವರುಷದ ಬ್ರಹ್ಮಚರ್ಯದ ವ್ರತವನ್ನು ಅವರು ಪಾಲಿಸಬೇಕಾಗತ್ತೆ. ಅದರಲ್ಲಿ ಯಶಸ್ವಿಯಾದವರು ಸನ್ಯಾಸತ್ವ ದೀಕ್ಷೆಗೆ ಒಳಗಾಗ್ತಾರೆ. ಆಗ ಅವರು ತಮ್ಮ ಪೂರ್ವಜರ, ಮಾತಾಪಿತೃಗಳ ಕೊನೆಗೆ ತಮ್ಮದೇ ಶ್ರಾದ್ದವನ್ನು ಮಾಡಿ ಪಿಂಡ ಪ್ರದಾನ ಮಾಡ್ತಾರೆ. ಈ ಜಗತ್ತಿಗೆ ತಾವು ಮೃತಪ್ರಾಯರು ಅಂತ ಘೋಷಿಸಿಕೊಂಡು ಕಾವಿ ಬಟ್ಟೆ ಧರಿಸಿ ನಾಗಾ ಸಾಧುಗಳ ಜೀವನವನ್ನು ಆರಂಭ ಮಾಡ್ತಾರೆ. ಇಲ್ಲಿ ಇವರಿಗೆ ರುದ್ರಾಕ್ಷಿ, ಲಂಗೋಟಿ, ಜನಿವಾರ ಹಾಗೂ ಹೊಸ ಹೆಸರುಗಳನ್ನು ನೀಡಲಾಗುತ್ತೆ. ಮೂರನೇ ಹಂತದಲ್ಲಿ ಅವರು ಟಾಂಗ್ ತೋಡ್ ಎನ್ನುವಂತಹ ಒಂದು ಕಠಿಣ ಪ್ರಕ್ರಿಯೆಗೆ ಒಳಗಾಗಿ ಕಾಮ ಲಾಲಸೆಗಳ ಪರಿತ್ಯಾಗವನ್ನು ಮಾಡಬೇಕಾಗತ್ತೆ. ಅವರು ಎಂದಿಗೂ ಸಾವಿಗೆ ಹೆದರುವವರಲ್ಲ. ಅವಶ್ಯಕತೆ ಇದ್ದಲ್ಲಿ ಪ್ರಾಣ ಕೊಡುವ ಹಾಗೂ ಪ್ರಾಣ ತೆಗೆಯುವ ಧೀರರಾಗಿದ್ದಾರೆ. ನಿರ್ವಸ್ತ್ರಿಗಳಾದ ಇವರಿಗೆ ಭೂಮಿಯೇ ಹಾಸಿಗೆ, ಆಕಾಶವೇ ಹೊದಿಕೆಯಾಗಿರುತ್ತೆ.
ಹಿಮಾಲಯದ ಥರಥರಗುಟ್ಟುವ ಚಳಿಯಲ್ಲೂ ಕೂಡ ಇವರು ದಿಗಂಬರರಾಗಿ ಅಲಿತಾರೆ.
ಅಬ್ಬಾ, ಎಂಥ ಕಠೋರ ಜೀವನ ಶೈಲಿ ಅವರದ್ದು.
ಹೌದು, ಅಂತಹ ಕಠಿಣ ಜೀವನ ಅವರದ್ದು. ಹದಿನಾರನೆಯ ಶತಮಾನದಲ್ಲಿ ಮಧುಸೂದನ ಸರಸ್ವತಿಯವರು ಬಂಗಾಲದಲ್ಲಿ ಇದನ್ನು ಪುನಃ ಸ್ಥಾಪನೆ ಮಾಡ್ತಾರೆ. ಮೊಘಲರ ಸತತ ದಾಳಿಯನ್ನು ತಡೆಯೋಕೆ ಅವರು ಮೊಘಲ ಚಕ್ರವರ್ತಿ ಅಕ್ಬರನ ಬಳಿ ದೂರು ತಗೊಂಡು ಹೋಗ್ತಾರೆ. ಅಲ್ಲಿ ಅವರಿಗೆ ಯಾವ ರೀತಿಯ ಮನ್ನಣೆಯೂ ಸಿಗದೆ ಅವರು ವಾಪಸ್ಸಾಗಿ ನಂತರ ನಾಗಾ ಸಾಧುಗಳನ್ನು ಕಾಶಿಯಲ್ಲಿ ಸಂಘಟನೆ ಮಾಡ್ತಾರೆ. ಹಿಂದೂಗಳ ರಕ್ಷಣೆಗಾಗಿ ಅವರನ್ನು ಸಜ್ಜುಗೊಳಿಸ್ತಾರೆ. ಔರಂಗಜೇಬನ ಬೃಹತ್ ಸೇನೆ ಕಾಶಿ ವಿಶ್ವನಾಥ ದೇವಾಲಯವನ್ನು ಕ್ರಿಸ್ತಶಕ ಸಾವಿರದ ಆರುನೂರ ಅರವತ್ನಾಲ್ಕರಲ್ಲಿ ಆಕ್ರಮಣ ಮಾಡಿ ಬರ್ಬರವಾಗಿ ಲೂಟಿ ಮಾಡೋಕ್ಕೆ ಮುಂದಾಗತ್ತೆ. ಆಗ ಮಹಾನಿರ್ವಾಣಿ ಅಖಾಡದ ನಾಗಾ ಸಾಧುಗಳು ಕೆಚ್ಚದೆಯ ಸೈನಿಕರ ಹಾಗೆ ಮೊಘಲ ಸೇನೆಯ ಮೇಲೆ ಮುಗಿಬೀಳ್ತಾರೆ. ಇಂತಹ ಪ್ರತಿರೋಧವನ್ನು ನಿರೀಕ್ಷೆ ಮಾಡದ ಮೊಘಲ ಸೇನೆ ಹೀನಾಮಾನವಾದ ಸೋಲನ್ನು ಉಂಡು ಅಲ್ಲಿಂದ ದಿಲ್ಲಿಗೆ ಓಟಕ್ಕೀಳುತ್ತೆ. ನಾಗಾ ಸಾಧುಗಳ ಹೋರಾಟ ಔರಂಗಜೇಬನನ್ನು ಇಷ್ಟು ಬೆದರಿಸಿ ಬಿಟ್ಟಿತ್ತಂದರೆ ಆತ ಕ್ರಿಸ್ತಶಕ ಸಾವಿರದ ಆರುನೂರ ಅರವತ್ತೊಂಬತ್ತರವರೆಗೆ ಕಾಶಿಯನ್ನ ಮತ್ತೆ ಲೂಟಿ ಮಾಡುವ ಧೈರ್ಯವನ್ನು ತೋರೋದಿಲ್ಲ. ಈ ಐತಿಹಾಸಿಕ ಹೋರಾಟವನ್ನು ಜ್ಞಾನವಾಪಿ ಯುದ್ಧ ಅಂತಲೇ ಕರೆಯಲಾಗತ್ತೆ. ಕ್ರಿಸ್ತಶಕ ಸಾವಿರದ ಆರುನೂರ ಅರವತ್ತೊಂಬತ್ತರಲ್ಲಿ ಸಕಲ ಸಿದ್ಧತೆಯಿಂದ ಯುದ್ಧವನ್ನು ಸಾರಿದ ಔರಂಗಜೇಬ ಕಾಶಿ ವಿಶ್ವನಾಥ ದೇವಾಲಯವನ್ನು ಇನ್ನಿಲ್ಲದ ಹಾಗೆ ಲೂಟಿ ಮಾಡ್ತಾನೆ. ಮೋಸ, ವಂಚನೆ ಅವರ ಪ್ರಮುಖ ಆಯುಧಗಳಾಗಿದ್ವು. ದೇಗುಲದ ಪ್ರಾಕಾರದಲ್ಲಿ ಮಸೀದಿ ಕಟ್ಟಿಸಿ ಅದಕ್ಕೆ ಜ್ಞಾನವಾಪಿ ಅಂತಲೇ ಹೆಸರಿಡ್ತಾರೆ. ಆ ಯುದ್ಧದಲ್ಲಿ ನಾಗಾ ಸಾಧುಗಳು ತಮ್ಮ ಜೀವದ ಹಂಗು ತೊರೆದು ಹೋರಾಡ್ತಾರೆ ಮಕ್ಕಳೇ. ಮೊಘಲ ಸೇನೆಯ ಮೋಸಕ್ಕೆ ಸಾವಿರಾರು ನಾಗಾ ಸಾಧುಗಳ ಬಲಿಯಾಗತ್ತೆ.
ಎಂಥ ಇತಿಹಾಸ ಇದೆ ಇವ್ರದ್ದು. ನಾನು ಇವರು ಕೆಲ್ಸಕ್ಕೆ ಬಾರದ ತಿರುಪೋಕಿಗಳು ಅಂತ ಅನ್ಕೊಂಡಿದ್ದೆ.
ಅವರ ಇತಿಹಾಸ ತಿಳಿಯದ ಎಲ್ಲರೂ ಕೂಡ ಇದೇ ರೀತಿ ಯೋಚನೆ ಮಾಡ್ತಾರೆ ಮಕ್ಕಳೇ. ಹೀಗೆ ನಾಗಾ ಸಾಧುಗಳು ಅಬ್ದಾಲಿಯ ಸೈನ್ಯ, ಅಹಮದ್ ಶಾ ಭಂಗಸನ ಸೈನ್ಯ, ತೈಮೂರನ ಸೈನ್ಯ, ಇನ್ನೂ ಅನೇಕ ಮುಸ್ಲಿಮರ ಸೈನ್ಯಗಳನ್ನು ಎದುರಿಸಿ ಇನ್ನಿಲ್ಲದಂತೆ ಸೋಲಿಸಿ ಹೊಡೆದೋಡಿಸಿದ್ದಾರೆ. ಬಂಗಸನ ಸೇನೆ ಮಹಾಕುಂಭ ಮೇಳದಲ್ಲಿ ಆಕ್ರಮಣ ಮಾಡಿದಾಗ ಅಲ್ಲಿ ಸೇರಿದ್ದ ನಾಗಾ ಸಾಧುಗಳು ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡಿ ನಂತರ ಅವನ ಸೈನ್ಯವನ್ನು ನುಚ್ಚು ನೂರಾಗಿಸಿದರು. ಆದರೆ ದುರದೃಷ್ಟವಶಾತ್ ನಾಗಾ ಸಾಧುಗಳ ಶೌರ್ಯದ ಕಥೆಯು ಇತಿಹಾಸದ ಪುಟಗಳಲ್ಲಿ ಎಲ್ಲೂ ಕಾಣಿಸದಂತೆ ಬಹಳ ಎಚ್ಚರಿಕೆಯನ್ನ ವಹಿಸಲಾಗಿದೆ.
ಮೊಘಲರ ಆಕ್ರಮಣವನ್ನೇ ವೈಭವೀಕರಿಸಿ ಮಕ್ಕಳಿಗೆ ಕಲಿಸಲಾಗುತ್ತಿದೆ. ಒಂದಷ್ಟು ಮಾಹಿತಿಗಳುಳ್ಳ ಪುಸ್ತಕಗಳನ್ನು ಬ್ರಿಟಿಷರು ಸುಟ್ಟು ಹಾಕಿದರು. ವಿಲಿಯಂ ಆರ್ ಪಿಂಚ್ ತನ್ನ ಸಂತ ಯೋಧರು ಹಾಗೂ ಸಾಧುಗಳ ಸೇನೆ, Soldier Monk and Militant Sadhus ಎನ್ನುವ ತನ್ನ ಪುಸ್ತಕಗಳಲ್ಲಿ ನಾಗಾ ಸಾಧುಗಳ ಧೈರ್ಯ, ಶೌರ್ಯ, ಸಾಹಸಗಳನ್ನು ದಾಖಲಿಸಿದ್ದಾನೆ. ಅದೇ ರೀತಿ ಜೇಮ್ಸ್ ಜಿ ಲೋಚ್ಫೀಲ್ಡ್ ಅವನ ಪುಸ್ತಕದಲ್ಲಿ Encyclopedia of Hinduism volume one ಅದರಲ್ಲಿ ಔರಂಗಜೇಬನ ದಾಳಿ ಹಾಗೂ ನಾಗಾ ಸಾಧುಗಳ ಹೋರಾಟವನ್ನು ಉಲ್ಲೇಖಿಸಲಾಗಿದೆ. ಹೀಗೆ ಅದ್ಭುತ, ಅವಿಶ್ವಸನೀಯ, ಅಕಲ್ಪನೀಯ ಶಕ್ತಿ ಮೆರೆದು ಹಿಂದೂ ಸನಾತನ ಧರ್ಮ ಹಾಗೂ ರಾಷ್ಟ್ರ ರಕ್ಷಣೆ ಮಾಡಿದ ನಾಗಾ ಸಾಧುಗಳಿಗೆ ಈಗಲಾದರೂ ಅವರಿಗೆ ಸಿಗಬೇಕಾದ ಮನ್ನಣೆ, ಗೌರವವನ್ನು ಕೊಡಿಸಿದರೆ ಅದು ಅವರ ಬಲಿದಾನಕ್ಕೆ ನಾವು ತೋರುವ ಅಲ್ಪ ಕೃತಜ್ಞತೆ ಎಂದೇ ತಿಳಿಯಬಹುದು.
ಈಗ ನಿಜವಾಗ್ಲೂ ಅವ್ರ ಬಗ್ಗೆ ಗೌರವ ಮೂಡ್ತಾ ಇದೆ.
ಹೌದು ಮಕ್ಕಳೇ, ನಾಗಾ ಸಾಧುಗಳಂತಹ ಕೆಲವರು ತಮ್ಮ ಧರ್ಮಕ್ಕಾಗಿ, ತಮ್ಮ ಸಂಸ್ಕೃತಿಗಾಗಿ ತಮ್ಮನ್ನೇ ಬಲಿ ಕೊಡುವ ನಿಸ್ವಾರ್ಥಿಗಳಾಗಿದ್ದಾರೆ. ಅವರನ್ನು ಆದರ್ಶವಾಗಿಸಿಕೊಂಡು ನಾವು ನಿಸ್ವಾರ್ಥಿಗಳಾಗುವುದು ಅವಶ್ಯವಾಗಿದೆ.